Hello all, welcome to Creative I A S Academy. This is Lohith Kumar R here. One thousand M C Qs challenge ಪ್ರಶ್ನೆಗಳ ಸರಣಿಗೆ ನಿಮಗೆಲ್ಲರಿಗೂ ಸ್ವಾಗತ. ಟಾಪಿಕ್ ಹೋಗೋಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿರ್ತಕ್ಕಂತಹ ಒಂದು ಅನೌನ್ಸ್ಮೆಂಟನ್ನು ಮಾಡ್ತೀನಿ. ನಮಗೆ ಪೂರ್ವಭಾವಿ ಪರೀಕ್ಷೆಯನ್ನು ಎರಡು ತಿಂಗಳ ಒಳಗಾಗಿ ಮಾಡಬೇಕು ಅಂತೇಳಿ ನಮಗೆ ಸೂಚನೆಯನ್ನು ನೀಡಲಾಗಿರುವಂಥದ್ದು. ಬಟ್ ಆ ಪೂರ್ವಭಾವಿ ಪರೀಕ್ಷೆಯನ್ನು ಯಾವಾಗ ಮಾಡ್ತಾರೆ ಅಂತ ನಮಗೆ ಕ್ಲಾರಿಟಿ ಇಲ್ಲ. ಸೊ ಆದುದರಿಂದ ನಾವೇನು ಮಾಡಬೇಕು, ಮುಖ್ಯ ಪರೀಕ್ಷೆಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ಕೆ ಎ ಎಸ್ ಮುಖ್ಯ ಪರೀಕ್ಷೆಗೆ ಸಂಬಂಧಪಟ್ಟಂತೆ ತಯಾರಿಯನ್ನು ಕೂಡ ಆರಂಭಿಸಬಹುದಾಗತ್ತೆ. ಫಾರ್ ಎಕ್ಸಾಂಪಲ್, ನಮಗೆ ಪ್ರಬಂಧದ ಕುರಿತಾಗಿರ್ತಕ್ಕಂತಹ ಒಂದು ತಯಾರಿ ಆಗಿರ್ಬೋದು. ಜೊತೆಗೆ ಎಥಿಕ್ಸ್ ಅಂತ ಪ್ರಿಪೇರ್ ಬರುತ್ತೆ ನೋಡಿ, ಜಿ ಎಸ್ ಫೋರಲ್ಲಿ ಎಥಿಕ್ಸ್ ಅಂತ ಪೇಪರ್ ಬರುತ್ತಲ್ವ, ಎಥಿಕ್ಸ್ ಇಂಟಿಗ್ರಿಟಿ ಆ್ಯಂಡ್ ಆ್ಯಪ್ಟಿಟ್ಯೂಡ್ ಅಂತಕ್ಕಂತಹ ಒಂದು ಪೇಪರ್ನ ತಾವು ಸ್ಟಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಜೊತೆಗೆ ಜಿ ಎಸ್ ಒನ್ನಲ್ಲಿ ಬರ್ತಕ್ಕಂಥ ಕೆಲವೊಂದು ಸ್ಟಾಟಿಕ್ ಟಾಪಿಕ್ಕು, ಜಿ ಎಸ್ ಟೂ ಅಲ್ಲಿ ಬರ್ತಕ್ಕಂಥ ಸ್ಟ್ಯಾಟಿಕ್ಕು, ಜಿ ಎಸ್ ತ್ರೀ ನೋಡಿ ತುಂಬ ದೊಡ್ಡದಾಗಿರ್ತಕ್ಕಂಥ ಪೇಪರ್ ಇದು. ಸೊ ಇವುಗಳಲ್ಲಿ ಪೇಪರಲ್ಲಿ ತಾವು ತಯಾರಿಯನ್ನು ನಡೆಸ್ಬೋದಾಗುತ್ತೆ. ಆನ್ಸರ್ಸ್ ರೈಟಿಂಗನ್ನು ಕೂಡ ಪ್ರಾಕ್ಟೀಸ್ ಮಾಡ್ಬೋದಾಗುತ್ತೆ. ಯಾಕಂದರೆ ಪೂರ್ವಭಾವಿ ಪರೀಕ್ಷೆಯ ಕುರಿತಾಗಿರ್ತಕ್ಕಂತಹ ಒಂದು ಡೇಟ್ ನಮಗೆ ಬಂದಿಲ್ಲದೇ ಇರೋದ್ರಿಂದ ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ತಯಾರಿ ನಮಗೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಕನ್ನಡ ಭಾಷೆಗೆ ಭಾಷಾಂತರದಲ್ಲಿ ಇರುವ ಅಡೆತಡೆಗಳನ್ನು ನಿವಾರಿಸಲು ಅಭಿವೃದ್ಧಿಪಡಿಸಲಾಗಿರುವ ಸಾಫ್ಟ್ವೇರ್ನ ಹೆಸರೇನು ಅಂತ ಪ್ರಶ್ನೆ ಕೇಳಿದ್ದಾರೆ. ಡೈರೆಕ್ಟ್ ಹಿಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಕನ್ನಡ ಕಸ್ತೂರಿ ಅಂತೇಳಿದೆಯಲ್ಲ, ಇದು ಸರಿಯಾಗ್ತಾ ಹೋಗುತ್ತೆ. ನೋಡಿ, ಈ ಕನ್ನಡ ಕಸ್ತೂರಿ ಅಂತಕ್ಕಂಥ ಸಾಫ್ಟ್ವೇರನ್ನು ಕನ್ನಡಿಗರು ಮತ್ತು ಕನ್ನಡಿಗರಲ್ಲದವರು ಕನ್ನಡ ಭಾಷೆಗೆ ಭಾಷಾಂತರ ಮಾಡುವಂತಹ ಸಂದರ್ಭದಲ್ಲಿ ಬಳಸ್ಕೊಳ್ಬೋದಾಗತ್ತೆ. ನೋಡಿ, ಕುಟುಂಬ ಸಾಫ್ಟ್ವೇರ್ ಬಗ್ಗೆ ನಾವು ತಿಳ್ಕೊಳ್ಬೇಕಾಗತ್ತೆ. ಏನು ಕರ್ನಾಟಕ ರಾಜ್ಯದಲ್ಲಿ ಇಂಟ್ರೊಡ್ಯೂಸ್ ಆಗಿರುವಂಥ ಐದು ಉಚಿತ ಗ್ಯಾರಂಟಿ ಸ್ಕೀಮ್ಸ್ಗಳೇನಿದಾವಲ್ಲ, ಇವುಗಳನ್ನು ಕುಟುಂಬ ಸಾಫ್ಟ್ವೇರ್ ಮುಖಾಂತರವಾಗಿ ಡೆವಲಪ್ ಮಾಡಲಾಗುತ್ತೆ. ಸೊ ಐದು ಗ್ಯಾರಂಟಿ ಸ್ಕೀಮ್ ಅಂತಕ್ಕಂಥದ್ದು ಭಾರತ ದೇಶದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂತಹ ಒಂದು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಅಂತಲೂ ಕೂಡ ಹೇಳ್ಬೋದಾಗತ್ತೆ. ಮುಂದಿನ ಪ್ರಶ್ನೆ, ರಾಜ್ಯ ಜಿ ಎಸ್ ಟಿ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ದೇಶಕ್ಕೆ ಒಟ್ಟು ಜಿ ಎಸ್ ಟಿಯ ಕೊಡುಗೆ ವಿಷಯದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಟೇಟ್ಮೆಂಟ್. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಎಸ್ ಸಿ ಎಸ್ ಟಿ ಆದಾಯ ಕಡಿಮೆಯಾಗಿದೆ, S G G S T ಆದಾಯ ಕಡಿಮೆಯಾಗಿದೆ ಅಂತೇಳಿದೆ. ಎರಡು ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ ನಾವು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಐಡೆಂಟಿಫೈ ಮಾಡಬೇಕಾಗುತ್ತೆ. ಇತರೆ ರಾಜ್ಯಕ್ಕೆ ಹೋಲಿಸಿದಂತಹ ಸಂದರ್ಭದಲ್ಲಿ ನಮಗೆ ಜಿ ಎಸ್ ಟಿ ಕೊಡುಗೆಯ ವಿಷಯದಲ್ಲಿ ಕರ್ನಾಟಕ ಸೆಕೆಂಡ್ ಪ್ಲೇಸನ್ನು ಹೊಂದಿದೆ. ಈ ಸ್ಟೇಟ್ಮೆಂಟ್ ಸರಿಯಿದೆ. ಎರಡನೇ ಸ್ಟೇಟ್ಮೆಂಟ್ ಏನಿದೆಯಲ್ಲ, ಇದು ತಪ್ಪಾಗ್ತಾ ಹೋಗುತ್ತೆ. ಕಾರಣವಂದರೆ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಎಸ್ ಜಿ ಎಸ್ ಟಿಯ ಆದಾಯ ಕಡಿಮೆ ಆಗಿಲ್ಲ, ಬದಲಾಗಿ ಹದಿನಾಲ್ಕು ಪ್ರತಿಶತದಷ್ಟು ಏನಾಗ್ತಾ ಹೋಗಿದೆ, ಡೆವಲಪ್ಮೆಂಟ್ ಆಗ್ತಾ ಹೋಗಿದೆ compare to the last year. ನೆನ್ಪಿಟ್ಕೊಳ್ಳಿ, ಈ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ, ಮೊದಲನೇ ಸ್ಟೇಟ್ಮೆಂಟ್ ಸರಿಯಾಗುತ್ತೆ. Hence the right answer will be option A. ನೋಡಿ, ಜಿ ಎಸ್ ಟಿ ಬಗ್ಗೆ ಅಡಿಷನಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಣ. ಇದನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಾರಿ ಮಾಡಲಾಗುತ್ತದೆ, ನೂರ ಇಪ್ಪತ್ನಾಲ್ಕನೇ ಸಂವಿಧಾನಾತ್ಮಕ ತಿದ್ದುಪಡಿ ಮಸೂದೆಯ ಮುಖಾಂತರವಾಗಿ. ನಂತರದಲ್ಲಿ ನೂರ ಒಂದನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ ಮುಖಾಂತರವಾಗಿ ಇದನ್ನು ಕಾಯ್ದೆಯಾಗಿ ಜಾರಿ ಮಾಡಲಾಗ್ತದೆ. ಎರಡು ಆರ್ಟಿಕಲನ್ನು ತಾವು ನೆನ್ಪಿಟ್ಕೊಳ್ಬೇಕು. ಇನ್ನೂರ ಅರವತ್ನಾಲ್ಕು ಎ ಆರ್ಟಿಕಲ್ ಇದೆಯಲ್ಲ, ಇದೇನು ಸ್ಪೆಸಿಫೈ ಮಾಡುತ್ತಂದರೆ ರಾಜ್ಯಕ್ಕೆ ಸರಕು ಮತ್ತು ಸೇವೆಗಳ ಮೇಲೆ ತೆರಿಗೆ ಹಾಕುವಂತಹ ಪವರನ್ನು ಇಂಟ್ರೊಡ್ಯೂಸ್ ಮಾಡುತ್ತೆ ಈ ಒಂದು ಆರ್ಟಿಕಲ್.
ಇನ್ನೂರ ಎಪ್ಪತ್ತೊಂಬತ್ತು ಎ ಆರ್ಟಿಕಲ್ ಇದೆಯಲ್ಲ, ನಾವೆಲ್ಲ ಸುದ್ದಿಯಲ್ಲಿ ನೋಡ್ತಾ ಇರ್ತೀವಿ ಜಿ ಎಸ್ ಟಿ ಕೌನ್ಸಿಲ್ ಅಥವಾ ಜಿ ಎಸ್ ಟಿ ಮಂಡಳಿ, ಜಿ ಎಸ್ ಟಿ ಮಂಡಳಿ ಅಂತ. ಸೊ ಈ ಜಿ ಎಸ್ ಟಿ ಮಂಡಳಿಯನ್ನು ಇನ್ನೂರ ಎಪ್ಪತ್ತೊಂಬತ್ತು ಎ ಆರ್ಟಿಕಲ್ನ ಅಡಿಯಲ್ಲಿ ಸ್ಥಾಪನೆ ಮಾಡಲಾಗಿದೆ. ಸ್ಥಾಪನೆ ಮಾಡಿರೋರು ಯಾರು ಅಂತ ಕೇಳಿದಾಗ ಪ್ರೆಸಿಡೆಂಟ್ ಅಂತೇಳಿ ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಇದರ ಅಧ್ಯಕ್ಷರು ಯಾವಾಗಲೂ ಯಾರಾಗಿರ್ತಾರೆ? ಯೂನಿಯನ್ ಫೈನಾನ್ಸ್ ಮಿನಿಸ್ಟರ್ ಆಗಿರ್ತಾರೆ, ನೆನ್ಪಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟು. ಈ ಜಿ ಎಸ್ ಟಿ ಕೌನ್ಸಿಲಲ್ಲಿ ನಾಲ್ಕನೇ ಮೂರು ಭಾಗದಷ್ಟು ಒಂದು ಮೆಜಾರಿಟಿಯ ಮುಖಾಂತರವಾಗಿ ಯಾವುದೇ ಒಂದು ಸರಕು ಮೇಲೆ ಟ್ಯಾಕ್ಸ್ ಹಾಕಬೇಕೋ ಬೇಡವೋ, ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎಲ್ಲರೂ ಕೂಡ ಇಲ್ಲಿ ಸದಸ್ಯರಿರ್ತಾರೆ. ಸೊ ಈ ಮೂಲಕ ಮೂ ನಾಲ್ಕನೇ ಮೂರು ಭಾಗದಷ್ಟು ಮೆಜಾರಿಟಿಯನ್ನು ಪಡ್ಕೊಂಡು ಎಲ್ಲ ರೀತಿಯಾಗಿರ್ತಕ್ಕಂತಹ ಡಿಸಿಷನನ್ನು ತೆಗೆದುಕೊಂಡು ಟ್ಯಾಕ್ಸ್ಗೆ ಕುರಿತಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ ಫೋರ್ ಥರ್ಡ್ ಮೆಜಾರಿಟಿಯ ಮುಖಾಂತರವಾಗಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ ಮುದ್ರಾಂಕ ಮತ್ತು ನೋಂದಣಿ ಇಲಾಖೆಯ ಆದಾಯ ಸಂಗ್ರಹದ ಗುರಿ ಎಷ್ಟು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. Here the right answer will be twenty six thousand crores ಇದೆಯಲ್ಲ, this is the right answer. ನೋಡಿ, ಇಲ್ಲಿ ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಇದೊಂದು ಡಿಪಾರ್ಟ್ಮೆಂಟ್ ಅಂತ ನಾವು ಕನ್ಸಿಡರ್ ಮಾಡ್ಕೊಳ್ಳಿ. ಇದರ ಒಂದು ಗುರಿ ಹಾಕ್ಕೊಂಡಿತ್ತು ಅಂದರೆ ಇದನ್ನು ರೆವೆನ್ಯೂ ಕಲೆಕ್ಷನಲ್ಲಿ ಒಂದು ಗುರಿಯನ್ನು ಎಷ್ಟು ಒಳಗೊಂಡಿತ್ತು ಅಂತ ನೋಡ್ಕೊಂಡಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಅಂತ ತಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಡೈರೆಕ್ಟ್ ಕ್ವಶನ್ ಬರುವಂಥ ಚಾನ್ಸಸ್ ಇದೆ. ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಪ್ರಕಾರ ತಲಾ ಆದಾಯದಲ್ಲಿ ಕರ್ನಾಟಕದ ಶ್ರೇಯಾಂಕ ಎಷ್ಟು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಕರ್ನಾಟಕದ ರ್ಯಾಂಕನ್ನು ಗಮನಿಸಿದಾಗ ಥರ್ಡ್ ಪ್ಲೇಸನ್ನು ಹೊಂದಿದೆ, ನೆನ್ಪಿಟ್ಕೊಳ್ಳಿ. ಹಾಗಾದರೆ ಫಸ್ಟ್ ಪ್ಲೇಸನ್ನು ಪರ್ ಕ್ಯಾಪಿಟಲ್ ಇನ್ಕಮ್ ಅಂದರೆ ತಮಗೆಲ್ಲ ಗೊತ್ತಿದೆ, ಅರ್ಥ ಆಗ್ತಿದೆ ನಿಮಗೆ. ಒಟ್ಟು ಆದಾಯದಲ್ಲಿ ಟೋಟಲ್ ಪಾಪ್ಯುಲೇಷನನ್ನು ನಾವು ಡಿವೈಡ್ ಮಾಡಿದಂತಹ ಸಂದರ್ಭದಲ್ಲಿ ಬರ್ತಕ್ಕಂತಹ ಒಂದು ಡೆನಾಮಿನೇಷನನ್ನು ನಾವು ಪರ್ ಕ್ಯಾಪಿಟಾ ಇನ್ಕಮ್ ಅಥವಾ ತಲಾ ಆದಾಯ ಅಂತೇಳಿ ಕರಿತೀವಿ. ಫಸ್ಟ್ ಪ್ಲೇಸನ್ನು ಯಾರು ಹೊಂದಿದ್ದಾರೆ ಅಂತ ಪ್ರಶ್ನೆಯನ್ನು ಕೇಳಿದಾಗ ನೀವು ಡೆಲ್ಲಿ ಅಂತೇಳಿ ತೋರಿಸ್ಬೇಕಾಗತ್ತೆ. ಬಟ್ ಡೆಲ್ಲಿ ಎಷ್ಟು ರಾಜ್ಯ ಆಗದೇ ಇರೋದ್ರಿಂದ, ಇದೊಂದು ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಆಗಿರೋದ್ರಿಂದ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಸೆಕೆಂಡ್ ಪ್ಲೇಸಲ್ಲಿ ಯಾವುದಿದೆ ಅಂತ ಕೇಳಿದಂತಹ ಸಂದರ್ಭದಲ್ಲಿ ತಾವು ತೆಲಂಗಾಣ ಅಂತ ನೆನ್ಪಿಟ್ಕೊಳ್ಬೇಕಾಗತ್ತೆ. ತುಂಬಾ ಇಂಪಾರ್ಟೆಂಟು ಪ್ರಶ್ನೆಯನ್ನು ಕೇಳ್ಬೋದು. ಆ್ಯಸ್ ಯೂಶಲಿ ಥರ್ಡ್ ಪ್ಲೇಸಲ್ಲಿ ಕರ್ನಾಟಕ ಇದೆ, ನೆನ್ಪಿಟ್ಕೊಳ್ಳಿ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಜನಸಾಂದ್ರತೆ ಎಷ್ಟು ಅಂತ ಕೇಳಿದರೆ, ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಒಂದು ಕೇಳಿರೋದ್ರಿಂದ, ಜನಗಣತಿಯನ್ನು ಕೇಳಿರೋದ್ರಿಂದ ಮುನ್ನೂರ ಹತ್ತೊಂಬತ್ತು ಸ್ಕ್ವೇರ್ ಕಿಲೋಮೀಟರ್ ಇದೆಯಲ್ಲ, this is the right answer. ಏನಿದು ಅಂದರೆ, ಫಾರ್ ಎಕ್ಸಾಂಪಲ್ ಒಂದು ಚ ಚದರ ಸ್ಕ್ವೇರ್ ಕಿಲೋಮೀಟರ್ ಇದೆ ಅಂದ್ಕೊಳ್ಳಿ. ಈ ಚದರ ಸ್ಕೊಲೆ ಸ್ಕೊಲೆ ಸ್ಕ್ವೇರ್ ಮೀಟರಲ್ಲಿ ಎಷ್ಟು ಪಾಪ್ಯುಲೇಷನ್ ಅಥವಾ ಎಷ್ಟು ಜನಸಂಖ್ಯೆ ಬದುಕ್ತಾ ಇದ್ದಾರೆ ಅಥವಾ ಜೀವನವನ್ನು ನಡೆಸ್ತಾ ಇದ್ದಾರೆ ಅನ್ನೋದರ ಆಧಾರದ ಮೇಲೆ ನಾವು ಜನಸಾಂದ್ರತೆಯನ್ನು ಅಳತೆ ಮಾಡ್ತೇವೆ. ಸೊ ಹಾಗಾಗಿ ನಾವು ಕರ್ನಾಟಕದ ಜನಸಾಂದ್ರತೆಯನ್ನು ಗಮನಿಸಿದಾಗ ಮುನ್ನೂರ ಹತ್ತೊಂಬತ್ತು ಸ್ಕ್ವೇರ್ ಕಿಲೋಮೀಟರ್ ಇದೆಯಲ್ಲ, ಇದು ಸರಿಯಾಗ್ತಕ್ಕಂಥ ಉತ್ತರ ಆಗ್ತಾ ಹೋಗುತ್ತೆ. ಹಾಗಾದರೆ ಕಾಮೆಂಟ್ ಸೆಕ್ಷನಲ್ಲಿ ಒಟ್ಟು ಭಾರತದ ಜನಸಾಂದ್ರತೆ ಎಷ್ಟಿದೆ ಅಂತಕ್ಕಂಥದ್ದನ್ನು ಕಾಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸಿ.
ಎಫ್ ಡಿ ಐ ಒಳಹರಿವಿನ ಆಧಾರದ ಮೇಲೆ ಕೆಳಗಿನ ರಾಜ್ಯಗಳನ್ನು ಇಳಿಮುಖ ಕ್ರಮದಲ್ಲಿ ಜೋಡಿಸಿ ಅಂತೇಳಿದೆ. ನಿಮಗೆಲ್ಲ ಗೊತ್ತಿದೆ, ಇಳಿಮುಖ ಕ್ರಮ ಅಂದರೆ ಈ ರೀತಿಯಾಗಿ ಬರುತ್ತೆ. ಮೊದಲು ದೊಡ್ಡದು, ನಂತರ ಅದಕ್ಕಿಂತ ಸ್ವಲ್ಪ ಚಿಕ್ಕದು, ಅದಕ್ಕಿಂತ ನಂತರದಲ್ಲಿ ಚಿಕ್ಕದು. ಇದನ್ನು ನಾವು ಇಳಿಕೆ ಕ್ರಮ ಅಥವಾ ಡಿಕ್ರೀಸಿಂಗ್ ಆರ್ಡರ್ ಅಂತೇಳಿ ಕರಿತೇವೆ, ನೆನ್ಪಿಟ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಅವ್ರು ಏನು ಕೇಳಿದ್ದಾರೆ, ಎಫ್ ಡಿ ಐ ಬಗ್ಗೆ ಕೇಳಿದ್ದಾರೆ. ಅಂದರೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂತ ಕರಿತೇವೆ, ಓಕೆನಾ? ಏನು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂದರೆ, ಫಾರ್ ಎಕ್ಸಾಂಪಲ್ ಒಂದು ಕಂಟ್ರಿ ಇದೆ ಬಿ ಅಂತಕ್ಕಂಥದ್ದು. ಈ ಕಂಟ್ರಿಗೆ ಇತರೆ ರಾಷ್ಟ್ರಗಳು ಬಂದ್ಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮುಖಾಂತರ ಇಲ್ಲಿ ಬರ್ತಕ್ಕಂಥ ಆದಾಯವನ್ನು ಕೊಂಡುಕೊಂಡು ಹೋಗಿ ಅವರ ದೇಶಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಇದನ್ನು ನಾವು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ. ನಮ್ಮ ಸರ್ಕಾರಗಳು ತುಂಬ ಪ್ರಯತ್ನವನ್ನು ಪಡ್ತಾ ಇರ್ತವೆ, ಇನ್ವೆಸ್ಟ್ಮೆಂಟ್ ಇಲ್ಲ, ಕ್ಯಾಪಿಟಲ್ ಇಲ್ಲ ಅಂತೇಳಿ. ಸೊ ಇನ್ವೆಸ್ಟ್ಮೆಂಟನ್ನು, ಕ್ಯಾಪಿಟಲನ್ನು ಕೊಡೋಕ್ಕೆ ಇತರೆ ರಾಷ್ಟ್ರಗಳು ಏನು ಮಾಡ್ತಾರೆ, ಮುಂದೆ ಬರ್ತಾರೆ. ಅರ್ಥ ಆಗ್ತಿದೆಯಾ? ಇದನ್ನು ನಾವು ಎಫ್ ಡಿ ಐ ಅಂತೇಳಿ ಕರಿತೀವಿ. ಈ ಎಫ್ ಡಿ ಐ ಒಳಹರಿವಿನ ಆಧಾರದ ಮೇಲೆ ರಾಜ್ಯಗಳನ್ನು ಇಳಿಮುಖ ಕ್ರಮದಲ್ಲಿ ಜೋಡಿಸಿ ಅಂತ ಪ್ರಶ್ನೆ ಕೇಳಿರೋದ್ರಿಂದ ಇಲ್ಲಿ ಮೊದಲನೇ ಸ್ಥಾನವನ್ನು ಯಾರು ಪಡ್ಕೊಳ್ತಾರೆ ಅಂದರೆ ಫಸ್ಟ್ ಪ್ಲೇಸನ್ನು ಮಹಾರಾಷ್ಟ್ರ ಪಡ್ಕೊಳ್ಳುತ್ತೆ. ಅರ್ಥ ಆಗ್ತಿದೆಯಾ? ನಂತರದ ಸ್ಥಾನದಲ್ಲಿ ಕರ್ನಾಟಕ ಪಡ್ಕೊಳ್ಳುತ್ತೆ, ನಂತರ ಸ್ಥಾನದಲ್ಲಿ ಗುಜರಾತ್ ಪಡ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ನಾವು ಅರೇಂಜ್ ಮಾಡ್ಕೊಳ್ತಾ ಹೋಗಬೇಕು. ಆದುದರಿಂದ ಎರಡನೇ ಆಪ್ಷನ್ ಮೊದಲನೇ ಭಾಗದಲ್ಲಿ ಎಲ್ಲಿದೆ? ಇಲ್ಲಿದೆ. ಆದುದರಿಂದ right answer will be option C ಅಂತ ಕನ್ಸಿಡರ್ ಮಾಡ್ಬೋದು. ಅರ್ಥ ಮಾಡ್ಕೊಳ್ಳಿ, ಎಫ್ ಡಿ ಎ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಟಾಪಿಕ್ಕು. ಈ ಎಫ್ ಡಿ ಎ ಒಳಹರಿವು ಆಗುವಂತಹ ಸಂದರ್ಭದಲ್ಲಿ ಅರ್ಥ ಆಗ್ತಿದೆಯಾ, ಎರಡು ರೀತಿಯಾಗಿರ್ತಕ್ಕಂತಹ ರೂಟ್ ಇರುತ್ತೆ. ಒಂದು ಗವರ್ನಮೆಂಟ್ ರೂಟ್ ಅಂತ ಕರಿತೀವಿ. ಕಾಮೆಂಟ್ ಸೆಕ್ಷನಲ್ಲಿ ಗವರ್ನಮೆಂಟ್ ರೂಟ್ ಅಂದರೆ ಏನು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೊಂದು ರೂಟ್ ಏನಿದೆ, ಆಟೋಮೆಟಿಕ್ ರೂಟ್ ಅಂತೇಳಿದೆ. ಅರ್ಥ ಆಗ್ತಿದೆಯಾ? ಈ ಆಟೋಮೆಟಿಕ್ ರೂಟು ಮತ್ತು ಗೌರ್ಮೆಂಟ್ ರೂಟ್ ಮುಖಾಂತರವಾಗಿ ಒಳಹರಿವು ಆಗ್ತಾ ಹೋಗುತ್ತೆ. ಜೊತೆಗೆ ಎಫ್ ಡಿ ಐ ಅಂದ ತಕ್ಷಣ ಭಾರತ ದೇಶದಲ್ಲಿರುವ ಎಲ್ಲ ಸೆಕ್ಟರ್ಸ್ಗಳಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಎಫ್ ಡಿ ಐಯನ್ನು ಕೊಡಲಾಗಿಲ್ಲ. ಕೆಲವೊಂದು ವಿಭಾಗಗಳಿಗೆ ಫಿಫ್ಟಿ ಪರ್ಸೆಂಟ್ ಆಗಿರ್ಬೋದು, ನೈಂಟಿ ಪರ್ಸೆಂಟ್ ಆಗಿರ್ಬೋದು ಅಥವಾ ಹಂಡ್ರೆಡ್ ಪರ್ಸೆಂಟ್ ಆಗಿರ್ಬೋದು. ಈ ರೀತಿಯಾಗಿರ್ತಕ್ಕಂತಹ ಒಂದು ವಿಭಜನೆಯನ್ನು ವಿಧ ವಿಧವಾಗಿರ್ತಕ್ಕಂತಹ ಎಫ್ ಡಿ ಐ ಲಿಮಿಟನ್ನು ಫಿಕ್ಸ್ ಮಾಡಲಾಗಿದೆ ಸೆಂಟ್ರಲ್ ಗೌರ್ಮೆಂಟ್. ಈ ಒಂದು ಮಾಹಿತಿ ತಾವು ತಿಳ್ಪಿಟ್ಕೊಳ್ಳಿ. ಇದರ ಜೊತೆಗೆ ಎಫ್ ಪಿ ಐ ಅಂತೇಳಿ ಇನ್ನೊಂದು ಪಾಯಿಂಟ್ ಬರುತ್ತೆ, ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು. ಇದರ ಬಗ್ಗೆಯೂ ಕೂಡ ತಾವು ತಿಳ್ಕೊಳ್ಬೇಕಾಗತ್ತೆ. ಇದನ್ನು ನಿಮಗೆ ಎಕನಾಮಿ ಸೆಕ್ಷನಲ್ಲಿ ಡಿಸ್ಕಸ್ ಮಾಡ್ಕೊಳ್ತಾ ಹೋಗ್ತೇನೆ. ಈ ಕೆಳಗಿನ ಯಾವ ಜಿಲ್ಲೆ ಕರ್ನಾಟಕದಲ್ಲಿ ನಗರೀಕರಣಗೊಂಡಿರ್ತಕ್ಕಂಥ ಅತಿ ಹೆಚ್ಚು ನಗರೀಕರಣಗೊಂಡಿರ್ತಕ್ಕಂತಹ ಜಿಲ್ಲೆ ಯಾವುದು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. The right answer will be Bengaluru. ಇಲ್ಲಿ ಎರಡು ಪಾಯಿಂಟನ್ನು ತಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಬೆಂಗಳೂರು ಅಂತಕ್ಕಂಥ ವಿಷಯಕ್ಕೆ ಬಂದಾಗ ಟೋಟಲ್ ಅರ್ಬನೈಸೇಷನಲ್ಲಿ ಇದರ ಒಂದು ಪಾತ್ರ ಎಷ್ಟು ಅಂತ ನೋಡ್ಕೊಂಡಾಗ total ninety point nine four ಪ್ರತಿಶತದಷ್ಟು ಬೆಂಗಳೂರು ನಗರ ಅರ್ಬನೈಸೇಷನ್ ಆಗಿದೆ. ಅಂದರೆ ಬೆಂಗಳೂರು ಜಿಲ್ಲೆ ಅರ್ಬನೈಸೇಷನ್ ಆಗಿದೆ. ಜೊತೆಗೆ ಕೊಡಗು ಅಂತಕ್ಕಂಥ ಒಂದು ಸ್ಟೇಟ್ ಇದೆಯಲ್ಲ, ಇದು ಅತಿ ಕಡಿಮೆ ಮಟ್ಟದಲ್ಲಿ ಅರ್ಬನೈಸೇಷನ್ ಆಗಿರ್ತಕ್ಕಂತಹ ಒಂದು ಡಿಸ್ಟಿಕ್ ಅಂತ ಹೇಳ್ಬೋದು. ಎಷ್ಟು ಪ್ರಮಾಣದಲ್ಲಿ? ಫೋರ್ಟೀನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್. ನೆನ್ಪಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. Fourteen point six one percent ಅತಿ ಹೆಚ್ಚು ನಗರೀಕರಣ ಹೊಂದಿರತಕ್ಕಂತಹ ಜಿಲ್ಲೆ, ಅತಿ ಕಡಿಮೆ ನಗರೀಕರಣ ಹೊಂದಿರತಕ್ಕಂಥ ಜಿಲ್ಲೆ, ಇವೆರಡೂ ಕೂಡ ಆಪೋಸಿಟ್ ಆಗಿರೋದ್ರಿಂದ ನೆನ್ಪಿಟ್ಕೊಳ್ಬೇಕಾಗತ್ತೆ. ಮತ್ಸ್ಯ ಆಶಾಕಿರಣ ಅಂತೇಳಿ ಒಂದು ಸ್ಕೀಮ್ ಇದೆ ನೋಡಿ, ರೈಟ್. ಇದ್ರ ಬಗ್ಗೆ ನಾವು ಮಾತಾಡ್ಕೊಳ್ತಾ ಹೋಗೋಣ.
ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಮೊದಲನೇ ಸ್ಟೇಟ್ಮೆಂಟ್ ಈ ರೀತಿಯಾಗಿದೆ. ಇದು ಮೀನುಗಾರಿಕೆ ನಿಷೇಧದ ಸಮಯದಲ್ಲಿ ಕರಾವಳಿ ಮೀನುಗಾರರನ್ನು ಬೆಂಬಲಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇತ್ತೀಚೆಗೆ ಬಜೆಟ್ನಲ್ಲಿ ಸರ್ಕಾರವು ತಿಂಗಳಿಗೆ ರಾಜ್ಯದ ಪರಿಹಾರದ ಪಾಲನ್ನು ರು ಸಾವಿರದ ಐನೂರರಿಂದ ರು ತಿಂಗಳಿಗೆ ಎರಡು ಸಾವಿರಕ್ಕೆ ಏರಿಸಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಸ್ಟೇಟ್ಮೆಂಟನ್ನು ಒಂದು ಬಾರಿ ಅಬ್ಸರ್ವ್ ಮಾಡ್ಕೊಳ್ಳಿ. ಇದು ಮೀನುಗಾರಿಕೆ ನಿಷೇಧದ ಸಮಯದಲ್ಲಿ ಕರಾವಳಿ ಮೀನುಗಾರರನ್ನು ಬೆಂಬಲಿಸುತ್ತದೆ ಅಂತ ಹೇಳಿದೆಯಲ್ಲ, ಇದು ಸರಿಯಾಗಿದೆ. ಫಸ್ಟ್ ಆಫ್ ಆಲು ಈ ಕೋಸ್ಟಲ್ ರೀಜನಲ್ಲಿ ಕಂಡುಬರ್ತಕ್ಕಂಥ ಫಿಶರ್ಸ್ ಮ್ಯಾನ್ಗಳು ಏನಿದಾರಲ್ಲ ಅಥವಾ ಈ ಮೀನುಗಾರರು ಅಂತ ಏನಿದಾರಲ್ಲ, ಸೊ ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಜಾರಿ ಮಾಡಿರ್ತಕ್ಕಂಥದ್ದು ಮತ್ಸ್ಯ ಆಶಾಕಿರಣ ಯೋಜನೆ ಅಂತಕ್ಕಂಥದ್ದು. ಇದು ಫಸ್ಟ್ ಪಾಯಿಂಟ್ ಕ್ಲಿಯರ್ ಆಗಿದೆ. ಸೆಕೆಂಡ್ ಪಾಯಿಂಟನ್ನು ನೋಡಿದಾಗ ಇಲ್ಲಿ ಸ್ವಲ್ಪ ನ್ಯೂಮರಿಕಲ್ ವ್ಯಾಲ್ಯೂ ಕೊಟ್ಟಿದ್ದಾರೆ ನೋಡಿ, ಒಂದು ಸಾವಿರದಿಂದ ಎರಡು ಸಾವಿರ ಅಂತೇಳಿದೆ. ಫಸ್ಟ್ ಆಫ್ ಆಲ್ ಇದು ತಪ್ಪಾಗುತ್ತೆ. ಒಂದು ಸಾವಿರದಿಂದ ಮೂರು ಸಾವಿರ ರೂಗೆ ಏರಿಸಲಾಗಿರುವಂಥದ್ದು ಅದು ಬಜೆಟ್ನಲ್ಲಿ ನೆನ್ಪಿಟ್ಕೊಳ್ಳಿ. ಆದುದರಿಂದ ಸೆಕೆಂಡ್ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ, ಮೊದಲನೇ ಸ್ಟೇಟ್ಮೆಂಟ್ ಸರಿಯಾಗುತ್ತೆ. So the right answer will be option A, very simple. ಮುಂದಿನ ಪ್ರಶ್ನೆ, ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಸಮಿತಿಯು ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಡಿ ಎಂ ನಂಜುಂಡಪ್ಪ ಸಮಿತಿ ಯಾರಿಗೆ ನೆನಪಿಲ್ಲ? ಎಲ್ಲರಿಗೂ ಕೂಡ ಗೊತ್ತಿದೆ. ಇಲ್ಲಿ ರೀಜನಲ್ ಇಂಬ್ಯಾಲೆನ್ಸ್ ಅಂತೇಳಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು doctor D M Nanjundappa committee. ತುಂಬ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಬೇಕಾಗತ್ತೆ. ನೋಡಿ, ಈ ಒಂದು ಕಮಿಟಿಯನ್ನು ಎಷ್ಟರಲ್ಲಿ ಅಪಾಯಿಂಟ್ ಮಾಡಿದ್ರು ಅಂತ ಪ್ರಶ್ನೆ ಕೇಳಿದಾಗ ಎರಡು ಸಾವಿರದ ಒಂದರಲ್ಲಿ ಅಪಾಯಿಂಟ್ ಮಾಡಲಾಗುತ್ತೆ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಪ್ರದೇಶದಲ್ಲಿಯೂ ಕೂಡ ಸರಿಯಾಗಿರ್ತಕ್ಕಂತಹ ಒಂದೇ ರೀತಿಯಾಗಿರ್ತಕ್ಕಂತಹ ರಿಸೋರ್ಸಸ್ ಇಲ್ಲ, ಒಂದೇ ರೀತಿಯಾಗಿರ್ತಕ್ಕಂಥ ಫಲವತ್ತಾದ ಭೂಮಿ ಇಲ್ಲ, ಒಂದೇ ರೀತಿಯಾಗಿರ್ತಕ್ಕಂಥ ಆಡಳಿತವಿಲ್ಲ. ಸೊ ಈ ಮೂಲಕ ಇದನ್ನು ತೆಗೆದುಹಾಕೋದಕ್ಕೋಸ್ಕರ, ರೀಜನಲ್ ಇಂಬ್ಯಾಲೆನ್ಸನ್ನು ತೆಗೆದುಹಾಕೋದಕ್ಕೋಸ್ಕರ ಒಂದು ಹೈ ಪವರ್ಡ್ ಕಮಿಟಿಯನ್ನು ನೇಮಕ ಮಾಡಲಾಗುತ್ತೆ ಎರಡು ಸಾವಿರದ ಒಂದರಲ್ಲಿ. ಇದನ್ನು doctor G M Nanjundappa committee ಅಂತ ಕರಿತೀವಿ, ನೆನ್ಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. Consider the following statements. ಎರಡು ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ಸನ್ನು ಕೊಟ್ಟಿದ್ದಾರೆ. ದೇಶದ ಭೌಗೋಳಿಕ ಪ್ರದೇಶದ ಫೈವ್ ಪಾಯಿಂಟ್ ಏಯ್ಟ್ ಜೀರೋ ಪರ್ಸೆಂಟ್ನಷ್ಟು ಪ್ರದೇಶವನ್ನು ಕರ್ನಾಟಕ ಹೊಂದಿದೆ. Karnataka accounts for five point eight three percent of the geographical area of the country ಸರಿಯಾಗಿದೆ. ಕರ್ನಾಟಕ ರಾಜ್ಯವು ಭಾರತದ ಆಗ್ನೇಯ ಪ್ರದೇಶದಲ್ಲಿದೆ ಅಂತೇಳಿದೆಯಲ್ಲ, ಸೊ ಇದೇನಾಗ್ತಾ ಹೋಗುತ್ತೆ, ತಪ್ಪಾಗ್ತಾ ಹೋಗುತ್ತೆ. ಆಗ್ನೇಯ ಪ್ರದೇಶದ ಭಾಗದಲ್ಲಿ ಇಲ್ಲ, ರೈಟ್. ಬದಲಾಗಿ ಎರಡನೇ ಸ್ಟೇಟ್ಮೆಂಟ್ ಏನಾಗ್ತಾ ಹೋಗುತ್ತೆ, ತಪ್ಪಾಗುತ್ತೆ. ಫಸ್ಟ್ ಸ್ಟೇಟ್ಮೆಂಟ್ ಸರಿಯಾಗಿರೋದ್ರಿಂದ option A is the right answer. ಎರಡನೇ ಸ್ಟೇಟ್ಮೆಂಟಲ್ಲಿ ಏನು ತಪ್ಪಾಗಿದೆ ಅಂತ ನೋಡ್ಕೊಂಡಾಗ ಅವರು ಸೌತ್ ಈಸ್ಟರ್ನ್ ಕೊಟ್ಟಿದ್ದಾರೆ, ಬದಲಾಗಿ ನಾವೇನು ನೆನ್ಪಿಟ್ಕೊಳ್ಬೇಕಾಗುತ್ತೆ, ಸೌತ್ ವೆಸ್ಟರ್ನ್ ಭಾಗ ಅಂತೇಳಿ ನೆನ್ಪಿಟ್ಕೊಳ್ಬೇಕು. ಇದನ್ನು ನಾವು ಕನ್ನಡದಲ್ಲಿ ಕನ್ನಡದಲ್ಲಿ ಇದನ್ನು ನೈಋತ್ಯ ಭಾಗ ಅಂತೇಳಿ ನಾವು ನೆನ್ಪಿಟ್ಕೊಳ್ಬೇಕಾಗುತ್ತೆ. ಸೊ ಅವ್ರು ಏನು ಕೊಟ್ಬಿಟ್ಟಿದ್ದಾರೆ, ಆಗ್ನೇಯ ಭಾಗ ಅಂತ ಕೊಟ್ಟಿದ್ದಾರೆ, which is absolutely wrong. South eastern ಭಾಗ which is absolutely wrong, ಬದಲಾಗಿ ಸೌತ್ ವೆಸ್ಟರ್ನ್ ಭಾಗ ಅಂತ ನೆನ್ಪಿಟ್ಕೊಳ್ಬೇಕು. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಎರಡು ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ಸ್ ಇದೆ. ಪ್ರಾಥಮಿಕ ವಲಯದಲ್ಲಿ ಬೆಂಗಳೂರು ನಗರ ಜಿಲ್ಲೆಯ ಕೊಡುಗೆ ಅತ್ಯಧಿಕವಾಗಿದೆ ಅಂತಿದೆ. ದ್ವಿತೀಯ ಮತ್ತು ತೃತೀಯ ವಲಯದಲ್ಲಿ ಬೆಳಗಾವಿಯು ಅತ್ಯಂತ ಕೊಡುಗೆ ಅತ್ಯಂತ ಹೆಚ್ಚಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಎರಡೂ ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ತಪ್ಪಾಗಿದೆ. Hence the right answer will be option D ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಸೊ ಯಾಕೆ ತಪ್ಪಾಗಿದೆ ನೋಡಿ, ಬೆಳಗಾವಿ ಡಿಸ್ಟಿಕ್ ಇದೆಯಲ್ಲ, ಅದು ನಮಗೆ ಪ್ರೈಮರಿ ಅಗ್ರಿಕಲ್ಚರ್ ಅಥವಾ ಪ್ರೈಮರಿ ಸೆಕ್ಟರ್ ಅಂತ ಏನು ಕರಿತೀವಲ್ವ, ಪ್ರೈಮರಿ ವಲಯ ಅಥವಾ ಪ್ರಾಥಮಿಕ ವಲಯ ಅಂತ ಕರಿತೀವಲ್ವ, ಅದರಲ್ಲಿ ಬೆಳಗಾವಿಯ ಕಾಂಟ್ರಿಬ್ಯೂಷನ್ ಹೆಚ್ಚಾಗಿದೆ. ಜೊತೆಗೆ ಈ ಬೆಂಗಳೂರು ಅರ್ಬನ್ ಅಂತ ಏನಿದೆಯಲ್ಲ, ಬೆಂಗಳೂರು ಅರ್ಬನ್ ಅಂತೇಳಿದೆ ಅಂದರೆ ಬೆಂಗಳೂರು ನಗರ ಅಂತ ಏನಿದೆಯಲ್ಲ, ಇದು ನಮಗೆ ದ್ವಿತೀಯ ಮತ್ತು ತೃತೀಯ ವಲಯದಲ್ಲಿ ಅತಿ ಹೆಚ್ಚು ಕಾಂಟ್ರಿಬ್ಯೂಷನನ್ನು ಕೊಡ್ತಕ್ಕಂತಹ ಒಂದು ಜಿಲ್ಲೆಯಾಗಿದೆ. ಸೊ ಇಲ್ಲಿ ಏನು ಮಾಡಿದ್ದಾರೆ, ಬದಲಾವಣೆಯನ್ನು ಮಾಡಿರೋದ್ರಿಂದ ಸೊ ಎರಡು ಸ್ಟೇಟ್ಮೆಂಟ್ಗಳು ಕೂಡ ತಪ್ಪಾಗ್ತಾ ಹೋಗುತ್ತೆ. ಈ ರೀತಿಯಾಗಿ ತಾವು ಅನಾಲಿಸಿಸನ್ನು ಮಾಡಬೇಕಾಗುತ್ತೆ ಯಾವುದೇ ಒಂದು ಎಕ್ಸಾಮಲ್ಲಿ. ಮುಂದಿನ ಪ್ರಶ್ನೆ, ಸೆಂಟರ್ ಫಾರ್ ಎಥಿಕಲ್ ಥಿಂಗ್ಸ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಮೊದಲನೇ ಸ್ಟೇಟ್ಮೆಂಟ್, ಇದನ್ನು ವಿಶ್ವ ಬ್ಯಾಂಕ್ ಸಹಯೋಗದಿಂದ ಸ್ಥಾಪಿಸಲಾಗಿದೆ. It is established the collaboration with World Bank. ಇದು ರಾಜ್ಯದಲ್ಲಿ ನಾವೀನ್ಯತೆ ಪರಿಸರ ವ್ಯವಸ್ಥೆಯನ್ನು ಘೋಷಿಸುವ ಗುರಿಯನ್ನು ಹೊಂದಿದೆ. ಎರಡು ಸ್ಟೇಟ್ಮೆಂಟಲ್ಲಿ ಮೊದಲನೇ ಸ್ಟೇಟ್ಮೆಂಟ್ ತಪ್ಪಾಗಿದೆ, ಎರಡನೇ ಸ್ಟೇಟ್ಮೆಂಟ್ ಸರಿಯಾಗಿದೆ. Hence the right answer will be option one A ಮಾತ್ರ, ರೈಟ್? ಸೊ ಇಲ್ಲಿ ಎರಡನೇ ಸ್ಟೇಟ್ಮೆಂಟ್ ಏನಕ್ಕೆ ತಪ್ಪಾಗಿದೆ ಅಂತ ನಾವು ನೋಡ್ಕೊಂಡಾಗ, ಇದನ್ನು ವಿಶ್ವ ಬ್ಯಾಂಕ್ ಸಹಯೋಗದಿಂದ ನಾವು ಜಾರಿ ಮಾಡಿಲ್ಲ, ಬದಲಾಗಿ ವರ್ಲ್ಡ್ ಬ್ಯಾಂಕ್ ಅಂತೇಳಿದೆಯಲ್ಲ, ಸಾರಿ ವರ್ಲ್ಡ್ ಬ್ಯಾಂಕ್ ಬದಲಲ್ಲಿ ನಮಗೆ ವರ್ಲ್ಡ್ ಎಕನಾಮಿಕ್ ಫೋರಮ್ ಅಂತ ಒಂದು ಸಂಸ್ಥೆ ಬರುತ್ತೆ, ರೈಟ್? ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಸ್ಥೆ ಇದು. ಈ ವರ್ಲ್ಡ್ ಎಕನಾಮಿಕ್ ಫೋರಮ್ನ ಸಹಯೋಗದಿಂದ ಜಾರಿ ಮಾಡಲಾಗಿದೆ. ಜೊತೆಗೆ I I T ಅಂತೇಳಿದೆ ನೋಡಿ, right, Indian Institute of Technology Bengaluru ಅಂತೇಳಿದೆಯಲ್ಲ, ಇದರ ಒಂದು ಸಹಯೋಗ ಕೊಲಾಬ್ರೇಷನ್ ಜೊತೆಗೆ ಸೆಂಟರ್ ಫಾರ್ ಎಥಿಕಲ್ ಥಿಂಗ್ಸ್ ಅನ್ನೋ ಒಂದು ಪ್ಲಾಟ್ಫಾರ್ಮನ್ನು ಜಾರಿ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ದೇವರಾಜ್ ಅರಸು ವಸತಿ ಯೋಜನೆಗೆ ಈ ಕೆಳಗಿನ ಯಾವ ಫಲಾನುಭವಿಗಳು ಅರ್ಹರಾಗಿದ್ದಾರೆ? Which of the following are the beneficiaries for Devaraj Urs housing scheme ಅಂತೇಳಿದೆ. So very easy ಆಗಿರ್ತಕ್ಕಂಥದ್ದು, ಇದನ್ನು ಈ ಹಿಂದೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಆದುದರಿಂದ right answer will be one two three four ಯಾವ ಆಪ್ಷನಲ್ಲಿದೆ, that is the right answer. ಕಾರಣ ಏನು ಅಂದರೆ, ಸಫಾಯಿ ಕರ್ಮಚಾರಿಗಳು, ದೇವದಾಸಿಯರು, ಎಚ್ ಐ ವಿ ಪೀಡಿತ ಕುಟುಂಬಗಳು, ಕುಷ್ಠರೋಗವಾಸಿಯಾದ ವ್ಯಕ್ತಿಗಳು, ಇವೆಲ್ಲರೂ ಕೂಡ ದೇವರಾಜ ಅರಸು ವಸತಿ ಯೋಜನೆಯ ಅಡಿಯಲ್ಲಿ ಬರ್ತಾರೆ. ನೆನ್ಪಿಟ್ಕೊಳ್ಳಿ, option D is the right answer ಆಗುತ್ತೆ. ಮುಂದಿನ ಪ್ರಶ್ನೆ, ಹೃದಯ ಯೋಜನೆಯಡಿ ಕೆಳಗಿನ ಯಾವ ನಗರಗಳನ್ನು ಆಯ್ಕೆ ಮಾಡಲಾಗಿದೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಹೃದಯ ಅಂತಕ್ಕಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಯೋಜನೆ ಆಗಿರೋದ್ರಿಂದ ಸೊ ಈ ಯೋಜನೆ ಅಡಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ ಬಾದಾಮಿ ಇದೆಯಲ್ಲ, ಇದು ಸರಿಯಾಗ್ತಕ್ಕಂಥ ಉತ್ತರವಾಗುತ್ತೆ. ಬಾದಾಮಿ ಅನ್ನುವಂಥ ಒಂದು ಸಿಟಿಯನ್ನು ಹೃದಯ ಯೋಜನೆ ಅಡಿಯಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಬಾದಾಮಿ ಅಂತಕ್ಕಂಥದ್ದು ಹೃದಯ ಯೋಜನೆ ಅಡಿಯಲ್ಲಿ ಯಾವಾಗ ಆಯ್ಕೆ ಆಗಲ ಆಯ್ಕೆ ಆಗಿದೆ ಅಂತ ಪ್ರಶ್ನೆ ಕೇಳಿದಾಗ ಎರಡು ಸಾವಿರದ ಹದಿನೈದರಲ್ಲಿ ಆಯ್ಕೆ ಆಗಿರುವಂಥದ್ದು, ಇದು ಮೊದಲನೇ ಪಾಯಿಂಟ್ ಆಗುತ್ತೆ. ಸೊ ಹೆರಿಟೇಜ್ ರಿಲೇಟೆಡ್ ಆಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರನ್ನು ಡೆವಲಪ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ಇದರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶವಾಗಿದೆ. ಮುಂದುವರೆದಂತೆ ಹೃದಯ ಯೋಜನೆ ಬಗ್ಗೆ ತಾವು ತಿಳ್ಕೊಳ್ಬೇಕಾಗತ್ತೆ. ಇದು hundred percent central sector scheme ಅಂತೇಳಿ ಕರಿತೇವೆ. ನೆನ್ಪಿಟ್ಕೊಳ್ಳಿ, ಯೋಜನೆಯಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ಯೋಜನೆ ಇರುತ್ತೆ. ಒಂದು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್, ಇನ್ನೊಂದು ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಅಂತ ಕರಿತೀವಿ. ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಅಂದರೆ ರಾಜ್ಯ ಸರ್ಕಾರ ಇಲ್ಲಿ ಬರುತ್ತೆ, ಬಟ್ ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಫಂಡಿಂಗ್ ಏನಾಗಿರುತ್ತೆ, ಸೆಂಟ್ರಲ್ ಗೌರ್ಮೆಂಟಿಂದ ಇರುತ್ತೆ. ನೆನ್ಪಿಟ್ಕೊಳ್ಳಿ, ತುಂಬಾ important. Hundred percent central sector scheme. ಜೊತೆಗೆ ಇದನ್ನು ಐನೂರು ಕೋಟಿ ರೂಪಾಯಿನ ಅಲಾಟ್ ಮಾಡೋದ್ರ ಮುಖಾಂತರವಾಗಿ ಆ ಒಂದು ಹೆರಿಟೇಜನ್ನು ಹೊಂದಿರತಕ್ಕಂತಹ ಒಂದು ಸಿಟಿಯನ್ನು ನಾವು ಫುಲ್ ಫ್ಲೆಡ್ಜ್ಡ್ ಆಗಿ ಡೆವಲಪ್ಮೆಂಟ್ ಮಾಡ್ಬೋದು. ಸೊ ಹೃದಯ ಯೋಜನೆ ಅಡಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಐನೂರು ಕೋಟಿ ರೂಪಾಯಿನ ಮಾಡಲಾಗುತ್ತೆ. ಇದು ಕಂಪ್ಲೀಟ್ಲಿ ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಆಗಿದೆ. ಸೆಂಟ್ರಲ್ ಗೌರ್ಮೆಂಟು ತುಂಬ ಕಂಪ್ಲೀಟ್ ಆಗಿರ್ತಕ್ಕಂಥ ಹಣವನ್ನು ಈ ಒಂದು ಯೋಜನೆ ಅಡಿಯಲ್ಲಿ ನೀಡುತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಬಾದಾಮಿ ಅಂತಕ್ಕಂಥ ಪ್ಲೇಸು, ಕರ್ನಾಟಕದ ಬಾದಾಮಿ ಅಂತಕ್ಕಂಥ ಪ್ಲೇಸು ಹೃದಯ ಯೋಜನೆ ಅಡಿಯಲ್ಲಿ ಬಂದಿರತಕ್ಕಂಥದ್ದು. ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ರಾಜ್ಯದ ಒಟ್ಟು ಜಿ ಎಸ್ ಡಿ ಪಿಯಲ್ಲಿ ಮೀನುಗಾರಿಕೆಯ ಪಾಲು ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ಗ್ರಾಸ್ ಶೋ ಸ್ಟೇಟ್ ಡೆವಲಪ್ಮೆಂಟ್ ಪ್ರಾಡಕ್ಟ್ನಲ್ಲಿ ಮೀನುಗಾರಿಕೆಯ ಪಾಲು ಎಷ್ಟು ಅಂತ ಕೇಳಿರೋದ್ರಿಂದ so the right answer will be zero point five seven percent ಇದೆಯಲ್ಲ, ಇದು ಸರಿಯಾಗ್ತಕ್ಕಂಥ ಉತ್ತರ ಆಗುತ್ತೆ. ನೋಡಿ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಫ್ಯಾಕ್ಟ್ಸ್ಗಳನ್ನು ತಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಅದರಲ್ಲಿ ಮೊದಲನೇ ಪಾಯಿಂಟ್ ಏನು ಅಂತ ನೋಡ್ಕೊಂಡಾಗ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದದ ಒಂದು ಕೋಸ್ಟ್ ಲೈನನ್ನು ಹೊಂದಿದೆ ಕರ್ನಾಟಕ. ಇದು ಫಸ್ಟ್ ಪಾಯಿಂಟ್. ಎರಡನೇ ಪಾಯಿಂಟ್ ಏನು ಅಂತ ನೋಡ್ಕೊಂಡಾಗ ಇಪ್ಪತ್ತೇಳು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಅಂತ ಏನು ಕರಿತೀವಲ್ವ, ಸೊ ಈ ಸ್ಕ್ವೇರ್ ಕಿಲೋಮೀಟರ್ನಷ್ಟು ಕಾಂಟಿನೆಂಟಲ್ ಶೆಲ್ಫ್ ಏರಿಯಾವನ್ನು ಹೊಂದಿದೆ. ನೆನ್ಪಿಟ್ಕೊಳ್ಬೇಕು. ಕಾಂಟಿನೆಂಟಲ್ ಶೆಲ್ಫ್ ಏರಿಯಾ ಅಂದರೆ ಖಂಡದ ಒಂದು ಶೆಲ್ಫ್ ಪ್ರದೇಶ ಅಂತೇಳಿ ಕರಿತೇವೆ. ಸೊ ಇದು ಮೀನುಗಾರಿಕೆ ಅಥವಾ ಕರಾವಳಿ ಪ್ರದೇಶಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ಪ್ರದೇಶ ಅಂತ ಕನ್ಸಿಡರ್ ಮಾಡ್ಬೋದು. ಜೊತೆಗೆ ಐದು ಪಾಯಿಂಟ್ ಎಂಟು ಮೂರು ಐದು ಪಾಯಿಂಟ್ ಎಂಟು ಮೂರು ಹೆಕ್ಟೇರ್ಸ್ ಪ್ರದೇಶದಷ್ಟು ಹೆಕ್ಟೇರ್ಸ್ ಪ್ರದೇಶದಷ್ಟು ನಮಗೆ ಇನ್ಲ್ಯಾಂಡ್ ವಾಟರ್ ರಿಸೋರ್ಸಸನ್ನು ನೀಡಲಾಗಿರುವಂಥದ್ದು. ಇನ್ಲ್ಯಾಂಡ್ ವಾಟರ್ ರಿಸೋರ್ಸ್ ಅಂದರೆ ಒಳನಾಡು ಜಲ ಸಂಪನ್ಮೂಲ ಅಂತಲೂ ಕೂಡ ಕರೆಯಲಾಗುತ್ತೆ. ಇನ್ಲ್ಯಾಂಡ್ ವಾಟರ್ ರಿಸೋರ್ಸಸ್ ಅಂತೇಳಿ ಕರಿತೀವಿ, ನೆನ್ಪಿಟ್ಕೊಳ್ಳಿ. ಸೊ ಫೋರ್ತ್ ಪಾಯಿಂಟ್ ಏನು ಅಂತ ನೋಡ್ಕೊಂಡಾಗ ನೋಡಿ, ಬ್ರ್ಯಾಕಿಶ್ ವಾಟರ್ ಏರಿಯಾ ಏನಿದೆಯಲ್ಲ ಇದು ಎಷ್ಟು ಪ್ರಮಾಣದಲ್ಲಿದೆ ಅಂತ ನೋಡ್ಕೊಂಡಾಗ ಎಂಟು ಥೌಸಂಡ್ ಅಂದರೆ ಏಯ್ಟ್ ಥೌಸಂಡ್ ಹೆಕ್ಟೇರ್ ಪ್ರದೇಶದಷ್ಟು ಇದೆ. ಇದು ಫೋರ್ತ್ ಪಾಯಿಂಟ್ ಆಗುತ್ತೆ. ಫಿಫ್ತ್ ಪಾಯಿಂಟನ್ನು ನಾವು ನೋಡ್ಕೊಂಡಾಗ ಟೋಟಲ್ ಕರ್ನಾಟಕದಲ್ಲಿ ನೈನ್ ಪಾಯಿಂಟ್ ಸಿಕ್ಸ್ ಒನ್ ಲ್ಯಾಕ್ನಷ್ಟು ಫಿಶರ್ಸ್ಮ್ಯಾನ್ಗಳು ಕರ್ನಾಟಕ ಪ್ರದೇಶದಲ್ಲಿದ್ದಾರೆ. ಸೊ ಈ ಐದು ಪಾಯಿಂಟ್ಸ್ಗಳು ತಾವು ಫ್ಯಾಕ್ಟ್ ರೀತಿಯಲ್ಲಿ ಗಮನಿಸಬೇಕು. ಈ ಹಿಂದೆ ಕೇಳಿರ್ತಕ್ಕಂತಹ ಕೆ ಎ ಎಸ್ ಎಕ್ಸಾಮ್ನ ಡೆಪ್ತನ್ನು ನೋಡಿದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಫ್ಯಾಕ್ಟ್ಸ್ಗಳು ನಾವು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆ, ಪರಂಪರಾಗತ ಕೃಷಿ ವಿಕಾಸ್ ಯೋಜನೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಈ ಯೋಜನೆ ಅಂತಕ್ಕಂಥದ್ದು ಕೇಂದ್ರ ಮತ್ತು ಇದರ ಜೊತೆಗೆ ರಾಜ್ಯಗಳ ಪಾಲುಗಳ ಆಧಾರದ ಮೇಲೆ ಅಂದರೆ ಫಿಫ್ಟಿ ಪರ್ಸೆಂಟ್ ಇಷ್ಟು ಫಿಫ್ಟಿ ಪರ್ಸೆಂಟ್ರಲ್ಲಿ ಜಾರಿಗೊಳಿಸಲಾಗಿದೆ ಅಂತ ಕೇಳಿದ್ದಾರೆ ಪರಂಪರಾಗತ ಕೃಷಿ ವಿಕಾಸ್ ಯೋಜನಾ. ಇದನ್ನು ರಾಷ್ಟ್ರೀಯ ಮಣ್ಣಿನ ಆರೋಗ್ಯ ಮಿಷನ್ ಅಡಿಯಲ್ಲಿ ಸ್ಥಾಪಿಸಲಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ವೆರಿ ಸಿಂಪಲ್, ಇಲ್ಲಿ ಆಪ್ಷನ್ ಟೂ ಇದೆಯಲ್ಲ, that is the right answer. ಕಾರಣ ಏನು, ಒಂದು ಬಾರಿ ಇಲ್ಲಿ ನ್ಯೂಮರಿಕಲ್ ವ್ಯಾಲ್ಯೂ ಕೊಟ್ಟಿದ್ದಾರೆ ನೋಡಿ, ಇದನ್ನು ಒಂದು ಬಾರಿ ಅಬ್ಸರ್ವ್ ಮಾಡ್ಕೊಳ್ಳಿ. ಇದು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅಲ್ಲ, ಬದಲಾಗಿ ಸಿಕ್ಸ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಅಂತಕ್ಕಂಥದ್ದು. Sixty percent central government, ಫಾರ್ಟಿ ಪರ್ಸೆಂಟು ಸ್ಟೇಟ್ ಗೌರ್ಮೆಂಟ್. ಈ ಎರಡು ಒಂದು ಈಸ್ಟ್ ಮುಖಾಂತರವಾಗಿ, ಅನುಪಾತದ ಮುಖಾಂತರವಾಗಿ ಕೇಂದ್ರ ಮತ್ತು ರಾಜ್ಯಗಳ ಪಾಲುಗಳ ಆಧಾರದ ಮೇಲೆ ಜಾರಿಗೊಳಿಸಲಾಗಿದೆ. ಆದುದರಿಂದ ಇಲ್ಲಿ ನ್ಯೂಮರಿಕಲ್ ವ್ಯಾಲ್ಯೂ ತಪ್ಪು ಕೊಟ್ಟಿರೋದ್ರಿಂದ ಸ್ಟೇಟ್ಮೆಂಟ್ ಫಸ್ಟ್ ತಪ್ಪಾಗುತ್ತೆ. ನೋಡಿ, ಸ್ಟೇಟ್ಮೆಂಟ್ಸ್ ಟೂ ಏನಿದೆಯಲ್ಲ, ಇದು ರಾಷ್ಟ್ರೀಯ ಮಣ್ಣಿನ ಆರೋಗ್ಯ ಮಿಷನ್ ಅಡಿಯಲ್ಲಿ ಜಾರಿ ಮಾಡಲಾಗಿದೆ. Hence the option B is the right answer ಆಗುತ್ತೆ. ಕೇಂದ್ರ ಸರ್ಕಾರ ಸಾಯಿಲ್ ಹೆಲ್ತ್ ಮ್ಯಾನೇಜ್ಮೆಂಟ್ ಅಂತಕ್ಕಂಥ ಒಂದು ಇನಿಷಿಯೇಟಿವನ್ನು ತೆಗೆದುಕೊಂಡಿತ್ತು. ಇದರ ಒಂದು ಭಾಗವಾಗಿ ಪರಂಪರಾಗತ ಕೃಷಿ ವಿಕಾಸ್ ಯೋಜನೆಯನ್ನು ಜಾರಿ ಮಾಡಲಾಗಿತ್ತು. ಸೊ ಪರಂಪರಾಗತ ಕೃಷಿ ವಿಕಾಸ್ ಯೋಜನೆಯ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನು ಅಂತ ನೋಡ್ಕೊಂಡಾಗ, ಕನ್ವೆನ್ಷನಲ್ ಫಾರ್ಮಲ್ಲಿ, ಅಂದರೆ ಯಾವುದೇ ರಾಸಾಯನಿಕ ಗೊಬ್ಬರಗಳಿಲ್ಲದೇ ಕನ್ವೆನ್ಷನಲ್ ಫಾರ್ಮಲ್ಲಿ ನಾವು ಫಾರ್ಮಿಂಗ್ ಸಿಸ್ಟಮನ್ನು ಮಾಡ್ತೀವಲ್ವ ಅಥವಾ ಕೃಷಿ ವ್ಯವಸ್ಥೆಯನ್ನು ಮಾಡ್ತೀವಲ್ವ, ಇದನ್ನು ಪರಮ ಪರಂಪರಾಗತ ಕೃಷಿ ವಿಕಾಸ್ ಯೋಜನಾ ಅಂತ ಕರಿತೀವಿ, ನೆನ್ಪಿಟ್ಕೊಳ್ಳಿ. ನೋಡಿ, ಪರಂಪರಾಗತ ಕೃಷಿ ವಿಕಾಸ್ ಯೋಜನೆ ಅಂದ ತಕ್ಷಣ ಇದು ಎಷ್ಟರಲ್ಲಿ ಜಾರಿ ಆಯಿತು ಪ್ರಶ್ನೆ ಅಂತ ಕೇಳಿದಾಗ ಎರಡು ಸಾವಿರದ ಹದಿನೈದರಲ್ಲಿ ಜಾರಿಯಾಗುತ್ತೆ. ಎರಡನೇ ಪಾಯಿಂಟು, ನಿಮಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ Ministry of Agriculture and Farmers Welfare ಅಂತ ಒಂದು ಮಿನಿಸ್ಟ್ರಿ ಬರುತ್ತೆ, ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ ಅಂತೇಳಿ ಬರುತ್ತಲ್ಲ. ಸೊ ಈ ಮಿನಿಸ್ಟ್ರಿ ಪರಂಪರಾಗತ ಕೃಷಿ ವಿಕಾಸ್ ಯೋಜನೆಯನ್ನು ಜಾರಿ ಮಾಡಿದೆ. ಕೃಷಿ ಯಂತ್ರಧಾರೆ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇದು ರೈತರಿಗೆ ಸಬ್ಸಿಡಿ ದರದಲ್ಲಿ ಬಾಡಿಗೆಗೆ ಕೃಷಿ ಯಂತ್ರೋಪಕರಣಗಳನ್ನು ಒದಗಿಸುತ್ತದೆ ಅಂತೇಳಿದೆ ಮೊದಲನೇ ಸ್ಟೇಟ್ಮೆಂಟು. ಅದೇ ರೀತಿಯಾಗಿ ಎರಡನೇ ಸ್ಟೇಟ್ಮೆಂಟ್, ಫಲಾನುಭವಿಗಳು ಪ್ರಾಥಮಿಕವಾಗಿ ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿರಬೇಕು ಅಂತೇಳಿದೆ. ಎರಡು ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗಿದೆ. Hence the right answer will be option C ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿ ಋಣಾತ್ಮಕ ಬೆಳವಣಿಗೆ ದರವನ್ನು ದಾಖಲಿಸಿದ ಏಕೈಕ ಜಿಲ್ಲೆ ಯಾವುದು? Dash is the only state in state has registered a negative growth rate ಅಂತೇಳಿದೆ. So the right answer will be Chikkamagaluru ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಭಾರತ ರಾಜ್ಯಗಳಲ್ಲಿ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ವಿಷಯದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. So the right answer will be third place ಅಂತೇಳಿ ಕನ್ಸಿಡರ್ ಮಾಡ್ಬೋದಾಗುತ್ತೆ. ಸುಸ್ಥಿರ ಅಭಿವೃದ್ಧಿ ಗುರಿಗಳು ಅಂತೇಳಿ ಇದೆಯಲ್ಲ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತರ ಸಂದರ್ಭದಲ್ಲಿ ಇದನ್ನು ಜಾರಿ ಮಾಡಲಾಗುತ್ತೆ ಮೊಟ್ಟ ಮೊದಲ ಬಾರಿಗೆ. ಅವರ್ ಕಾಮನ್ ಫ್ಯೂಚರ್ ಅಂತಕ್ಕಂತಹ ಒಂದು ಟೈಟಲ್ನ ಮುಖಾಂತರವಾಗಿ ಬ್ರಟ್ಲ್ಯಾಂಡ್ ಆಯೋಗವನ್ನು ತನ್ನ ವರದಿಯನ್ನು ಅವರ್ ಕಾಮನ್ ಫ್ಯೂಚರ್ ಮುಖಾಂತರವಾಗಿ ನೀಡಲಾಗುತ್ತೆ. ಇದರಲ್ಲಿ ಫಸ್ಟ್ ಟೈಮ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಅನ್ನೋ ಒಂದು ಪದವನ್ನು ಕಾಯಿನ್ ಮಾಡಲಾಗುತ್ತೆ. ಈ ಮಾಹಿತಿ ತಿಳ್ಕೊಳ್ಳಿ, ಸುಮಾರು ಬಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಹೇಗೆ ಇಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನವನ್ನು ಪಡ್ಕೊಂಡಿದೆ ಅಂದರೆ ಥರ್ಡ್ ಪ್ಲೇಸನ್ನು ಪಡ್ಕೊಂಡಿದೆ. ಈ ಕೆಳಗಿನ ಯಾವ ಕಂದಾಯ ಪ್ರದೇಶವು ತಲಾ ಆದಾಯದಲ್ಲಿ ಕಡಿಮೆ ಆದಾಯವನ್ನು ಹೊಂದಿರತಕ್ಕಂತಹ ವಿಭಾಗವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. So the right answer will be Kalaburagi ವಿಭಾಗ ಅಂತೇಳಿದೆ ನೋಡಿ, that is the right answer. Kalaburagi ಅಥವಾ ಗುಲ್ಬರ್ಗ ವಿಭಾಗ ಅತಿ ಕಡಿಮೆ ಪ್ರದೇಶದ ಒಂದು ತಲಾದಾಯವನ್ನು ಹೊಂದಿದೆ. ತಲಾದಾಯ ಅಂದರೆ ಗೊತ್ತು, ಈ ಹಿಂದೆ ನಾವು ಡಿಸ್ಕಸ್ ಮಾಡಿದ್ವಿ, ಇದನ್ನು ಪರ್ ಕ್ಯಾಪಿಟಲ್ ಅಂತೇಳಿ ಕರಿತೇವೆ. ಸೊ ಒಟ್ಟು ಆದಾಯದಲ್ಲಿ ಆ ದೇಶದಲ್ಲಿರ್ತಕ್ಕಂತಹ ಒಂದು ಜನಸಂಖ್ಯೆಯನ್ನು ಡಿವೈಡ್ ಮಾಡಿದಂತಹ ಸಂದರ್ಭದಲ್ಲಿ ಬರ್ತಕ್ಕಂತಹ ಡೆನಾಮಿನೇಷನ್ ಇದೆಯಲ್ಲ, ಇದನ್ನು ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಕರಿತೇವೆ.
ಸುಸ್ಥಿರ ಅಭಿವೃದ್ಧಿ ಗುರಿಗಳಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ನ್ಯೂಸ್ ಪೇಪರಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು ನೋಡಿ. ಎರಡು ಸಾವಿರದ ಮೂವತ್ತರ ಒಳಗಡೆ ನಮಗೆ ಹದಿನೇಳು ಸುಸ್ಥಿರ ಗುರಿಗಳನ್ನು ನಾವು ಸಾಧಿಸಬೇಕು ಅಂತಕ್ಕಂತಹ ಒಂದು ಗುರಿನ ಹಾಕ್ಕೊಂಡಿದ್ದೇವೆ. ಬಟ್ ಎರಡು ಸಾವಿರದ ಮೂವತ್ತರಕ್ಕೆ ಉಳಿದಿರ್ತಕ್ಕಂತಹ ಒಟ್ಟು ವರ್ಷಗಳೆಷ್ಟು? ಕೇವಲ ಮ್ಯಾಕ್ಸಿಮಮ್ ಸೆವೆನ್ ಇಯರ್ಸ್ ಅಥವಾ ಮಿನಿಮಮ್ ಅಂದರೆ ನಮಗೆ ಸಿಕ್ಸ್ ಇಯರ್ಸ್ ಉಳಿದಿದೆ. ಬಟ್ ಆದರೆ ಲಾಟ್ ಆಫ್ ಗೋಲ್ಸ್ಗಳನ್ನು, ಅತಿ ಹೆಚ್ಚು ಪ್ರಮಾಣದ ಗೋಲ್ಸ್ಗಳನ್ನು, ಗುರಿಗಳನ್ನು ನಾವು ಹಾಗೆ ಖಾಲಿ ಉಳಿಸ್ಕೊಂಡಿದ್ದೇವೆ. ಕಾರಣ ಏನು ಅಂದರೆ ಇಲ್ಲಿ ಹದಿನೇಳು ಗುರಿಗಳೇನಿದ್ದಾವಲ್ಲ, ಇವುಗಳು ಒಂದು ಡೈವರ್ಸಿಫೈಡ್ ಆಗಿರ್ತಕ್ಕಂಥ ಗೋಲ್ಸ್ಗಳನ್ನು ಹೊಂದಿದ್ದಾವೆ. ಫಾರ್ ಎಕ್ಸಾಂಪಲ್ ನಮಗೆ ನೋ ಪಾವರ್ಟಿ ಆಗಿರ್ಬೋದು, ಅರ್ಥ ಆಗ್ತಿದೆಯಾ? ಅಥವಾ ಝೀರೋ ಪರ್ಸೆಂಟ್ ಹಂಗರ್ ಆಗಿರ್ಬೋದು, ಸ್ಯಾನಿಟೇಷನ್ ಆಗಿರ್ಬೋದು. ಸೊ ಈ ರೀತಿಯಾಗಿರ್ತಕ್ಕಂಥ ಹಲವಾರು ಗುರಿಗಳನ್ನು ನಾವು ಹಾಕ್ಕೊಂಡಿದ್ದೀವಿ. ಬಟ್ ಕೇವಲ ಕಡಿಮೆ ಅವಧಿಯಲ್ಲಿ ನಾವು ಇದನ್ನು ಮುಗಿಸ್ಬೇಕಾಗಿರುತ್ತೆ, ಅಂದರೆ ಸುಸ್ಥಿರವಾಗಿ ಡೆವಲಪ್ಮೆಂಟನ್ನು ಮಾಡಬೇಕಾಗುತ್ತೆ. ಸೊ ನೋಡಿ, ಎಜುಕೇಷನ್ ಅಂತಕ್ಕಂಥದ್ದಾಗಿರ್ಬೋದು, ಜೊತೆಗೆ ಸ್ಯಾನಿಟೇಷನ್ ಅಂತಕ್ಕಂಥದ್ದಾಗಿರ್ಬೋದು, ಇವೆಲ್ಲವೂ ಕೂಡ ಅತಿ ಹೆಚ್ಚು ಪ್ರಮಾಣದ ಒಂದು ಕೆಲಸವನ್ನು ಬಯಸುತ್ತದೆ. ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆರ್ಟಿಕಲ್ ಬಂದಿತ್ತು, ತುಂಬ ಚೆನ್ನಾಗಿತ್ತು ಆರ್ಟಿಕಲು. ನೋಡಿ, ನೀವು ಜಾಸ್ತಿ ನ್ಯೂಸ್ ಪೇಪರನ್ನು ಓದಬೇಕಾಗುತ್ತೆ. ಯಾಕೆ ಅಂದರೆ ಬರ್ತಿರ್ತಕ್ಕಂತಹ ಎಕ್ಸಾಮು ತುಂಬ ಕಾಂಪಿಟೇಟಿವ್ ಆಗಿರೋದ್ರಿಂದ ನ್ಯೂಸ್ ಪೇಪರನ್ನು ಜಾಸ್ತಿ ಸ್ಟಡಿ ಮಾಡಬೇಕಾಗತ್ತೆ. ಯಾವುದಾದ್ರೂ ಒಂದು ನ್ಯೂಸ್ ಪೇಪರನ್ನು ತೊಗೊಳ್ಳಿ, it may be Kannada, right, it may be English, right? ಇವೆರಡರಲ್ಲಿ ಯಾವುದಾದ್ರೂ ಕೂಡ ಒಂದು ತಾವು ಚೂಸ್ ಮಾಡಿಕೊಂಡು ಡೈಲಿ ಇಂಗ್ಲೀಷ್ ನ್ಯೂಸ್ ಪೇಪರನ್ನು ಅಥವಾ ಕನ್ನಡ ನ್ಯೂಸ್ ಪೇಪರನ್ನು ಓದುವಂಥ ಹವ್ಯಾಸವನ್ನು ಮಾಡಿಕೊಳ್ಳಿ. ಮುಂದುವರೆದಂತೆ ಎಗೇನ್ ಈ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ಗಳನ್ನು ತಾವು ಡಿಸ್ಕ್ರಿಪ್ಟಿವ್ ಆನ್ಸರ್ಸನ್ನು ಬರೆಯುವಂತಹ ಸಂದರ್ಭದಲ್ಲಿ, ಅಂದರೆ ವಿವರಣಾತ್ಮಕವಾಗಿರ್ತಕ್ಕಂಥ ಉತ್ತರವನ್ನು ಬರೆಯುವಂತಹ ಸಂದರ್ಭದಲ್ಲಿ ಬಳಸ್ಕೊಳ್ಳಿ. ಯಾಕೆ ಅಂದರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಹದಿನೇಳು ಗುರಿಗಳು ವೈವಿಧ್ಯತೆಯನ್ನು ಹೊಂದಿದೆ, ವಿವರಣಾತ್ಮಕವಾಗಿರ್ತಕ್ಕಂತಹ ಒಂದು ಗುರಿಗಳನ್ನು ಹೊಂದಿದೆ. ಈ ರೀತಿಯಾಗಿರ್ತಕ್ಕಂಥ ಗುರಿಗಳನ್ನು ಭಾರತದಂಥ ಅಭಿವೃದ್ಧಿಶೀಲ ರಾಷ್ಟ್ರಗಳು ಕೂಡ ಸಾಧಿಸಬೇಕು. ನೋಡಿ, ಭಾರತದಲ್ಲಿ ಪಾವರ್ಟಿ ಜೊತೆಗೆ ಹಂಗರ್ ಅಂತಕ್ಕಂಥದ್ದು ತುಂಬಾ ದೊಡ್ಡದಾಗಿರ್ತಕ್ಕಂತಹ ತೀವ್ರತರವಾಗಿರ್ತಕ್ಕಂಥ ಸಮಸ್ಯೆ ಅಂತ ಹೇಳ್ಬೋದು. ಅದನ್ನು ನಾವು ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟ್ನ ಮುಖಾಂತರವಾಗಿಯೂ ಕೂಡ ನೀಡಿದ್ದೇವೆ ಮಾಹಿತಿಯನ್ನು. ನೋಡಿ, ಅಂತಿಮವಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಯಾರು ಜಾಯ್ನ್ ಆಗಿಲ್ಲೋ ದಯವಿಟ್ಟು ಜಾಯ್ನ್ ಆಗಿ. ಹೆಚ್ಚಿನ ಮಾಹಿತಿ ಬೇಕಾಗಿತ್ತು, ಹೆಚ್ಚಿನ ವೀಡಿಯೋ ಬೇಕಿತ್ತು ಅಂತ ಸಂದರ್ಭದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದು ಆ್ಯಪ್ ಇದೆ, ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಹೆಚ್ಚು ವೀಡಿಯೋಸ್ಗಳನ್ನು ಪಡ್ಕೊಳ್ಳಿ.